ಸಿಎಂ ಸಿದ್ದರಾಮಯ್ಯನವರ ತೇಜೋಬದ್ಧ ಮಾಡ್ತಿರೋದನ್ನ ಖಂಡಿಸಿ ಆಗಸ್ಟ್ ಏಪ್ರಿಲ್ ಏಳರಂದು ರಾಜ್ಯ ಭವನ ಚಲೋ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ರಾಜ್ಯ ಸಂಚಾಲಕ ಆನಂದ್ ನಾಯ್ಕ ಅವರು ಕಲಬುರಗಿ ನಗರದಲ್ಲಿ ಮಾಧ್ಯಮ ಗೋಷ್ಠಿ ನಡೆಸಿ ತಿಳಿಸಿದರು ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಾಗ ಸಂವಿಧಾನದ ಮೂಲ ತತ್ವಗಳನ್ನು ಹಾಗೂ ಪ್ರಜಾಪ್ರಭುತ್ವದ ಆಶಯಗಳನ್ನು ಸಂಪೂರ್ಣವಾಗಿ ಗಾಳಿಗೆ ತೋರಿದ್ದಾರೆ ಎಂದು ಆರೋಪಿಸಿದರು ಮಲ್ಲಿಕಾರ್ಜುನ್ ಸಂಗೋಳಗಿ ಎನ್ ಎಸ್ ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ಮಹಾಒಕ್ಕೂಟ ಹಿಂದುಳಿದ ಜಾತಿ ವರ್ಗಗಳ ಒಕ್ಕೂಟ ಅಲ್ಪಸಂಖ್ಯಾತ ಸಮುದಾಯಗಳ ಒಕ್ಕೂಟದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಬಹಳ ನಿಮಗೆ ಬಹಳ ಮುಖ್ಯವಾಗಿ ಗೊತ್ತಿದೆ ವಿನಾಕಾರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರನ್ನ ತೇಜವಾದ ಮಾಡುವಂತಹ ಕೆಲಸವನ್ನ ಇವತ್ತು ರಾಜ್ಯದ ಒಳಗಡೆ ಬಿಜೆಪಿ ಮತ್ತು ಜೆಡಿಎಸ್ ಮಾಡ್ತಾ ಇದ್ದಾವೆ ರಾಜ್ಯ ಸರ್ಕಾರವನ್ನ ಹೊರಡಿಸಬೇಕು ಸಿದ್ದರಾಮಯ್ಯ ಅವ್ರನ್ನ ಆ ರಾಜಕೀಯದಿಂದ ಕೆಳಗಿಡಿಸಬೇಕು ಮತ್ತು ಅವರ ಮೇಲೆ ಕಾನೂನು ಚಟುವಟಿಕೆಗಳನ್ನು ಮಾಡೋದ್ರ ಮುಖಾಂತರ ಅವ್ರನ್ನ ಬಂಧಿಸಬೇಕು ಇದಕ್ಕೆ ಕುತಂತ್ರದ ಷಡ್ಯಂತ್ರವನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ ದಲಿತರ ಪರವಾಗಿ ಹಿಂದುಳಿದ ಪರವಾಗಿ ಒಳ್ಳೆಯ ಕಾರ್ಯಕ್ರಮಗಳನ್ನು ತಂದು ಇವತ್ತು ಸರ್ಕಾರ ನಡೆಸೋದು ಕೊಡ್ರೆ ಅಂತಹ ಒಬ್ಬ ಜನನಾಯಕನನ್ನ ಮುಗಿಸಿ ಹಾಕಿಂತ ಕಾರಣಕ್ಕಾಗಿ ಇವತ್ತು ಮೂಡಾ ಪ್ರಕರಣವನ್ನು ಮುನ್ನಾರಿಗೆಗೆ ತಂದು ಇವತ್ತು ಚರ್ಚೆ ಮಾಡ್ತಾರ ನೋಡ್ತಾ ಇದೀವಿ ಇಂತಹ ಸಂದರ್ಭದಲ್ಲಿ ರಾಜ್ಯಪಾಲರು ರಾಜಭವನದ ಕಾನೂನು ಸಂರಕ್ಷಣೆಗಾಗಿ ತೊಡಗಬೇಕಾಗಿತ್ತು ಆದರೆ ಇಡೀ ರಾಜಭವನ ಇವತ್ತು ಸಂವಿಧಾನದ ಸಂರಕ್ಷಣೆ ಮಾಡೋದು ಬದಲಾಗಿ ಕಾನೂನನ್ನ ಸಂವಿಧಾನವನ್ನು ಗಾಳಿಗೆ ತೋರಿ ಒಟ್ಟು ಸಿದ್ದರಾಮಯ್ಯ ಅವರ ಪ್ರಾಸುಕ್ಯೂಶನಿಗೆ ಅವಕಾಶವನ್ನ ಮತ್ತು ಆದೇಶವನ್ನು ಮಾಡಿದೆ ಈ ಆದೇಶವನ್ನು ಮಾಡಬೇಕಾದ್ರೆ ಯಾವುದೇ ನಿಯಮಗಳನ್ನು ಪಾಲನೆ ಮಾಡಿಲ್ಲ ಏಕಾಏಕಿಯಾಗಿ ಯಾರೋ ಖಾಸಗಿ ವ್ಯಕ್ತಿ ಕೊಟ್ಟಂತಹ ಒಂದು ದೂರನ್ನು ಸ್ವೀಕಾರ ಮಾಡಿ ಸಿದ್ದರಾಮಯ್ಯನ ಹಣೆಯೋದಕ್ಕಾಗಿ ಇವತ್ತು ಆದೇಶವನ್ನು ಮಾಡಿದ್ರು ಅಂತ ಕಂಡಿದ್ದೀವಿ ಇದೇ ರಾಜ್ಯಪಾಲರ ಎದುರುಗಡೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರನ್ನ ಪ್ರಾಸಿಕ್ಸನ್ ಕೊಡಬೇಕನ್ನುವಂತಹ ಲೋಕಾಯುಕ್ತದ ಮನವಿ ಇನ್ನು ಪೆಂಡಿಂಗ್ ಅಲ್ಲಿ ಶಶಿಕಲಾ ಜೊಲ್ಲೆ ಅವರನ್ನ ಪ್ರಾಸಿಕ್ಯೂಷನ್ ಕೊಡಿ ಎನ್ನುವಂತಹ ವರದಿ ಇನ್ನು ಪೆಂಡಿಗೆಲ್ಲಿದೆ ಜನಾರ್ದನ್ ರೆಡ್ಡಿ ಅವರನ್ನ ಪ್ರಾಸಿಕ್ಯೂಷನ್ ಕೊಡಿ ಅಂತ ಕೇಳಿದಂತ ವರದಿ ಪೆಂಡಿಗೆಲ್ಲಿದೆ ಮುರುಗೇಶ್ ನಿರಾಣಿ ಅವರನ್ನ ಪ್ರಾಸಿಕ್ಯೂಷನ್ ಕೊಡಿ ಎನ್ನುವಂತಹ ವರದಿ ಇವತ್ತು ರಾಜ್ಯಪಾಲರ ಎದುರುಗಡೆ ಇದ್ದಾಗ ಒಂದು ವರ್ಷದಿಂದ ಈ ವರದಿಗಳ ಬಗ್ಗೆ ಒಂದು ಕಿಂಚಿತ್ತು ಮಾತಾಡದೆ ತನ್ನ ಬಾಯಿ ಮುಚ್ಕೊಂಡು ಕೂತಂತ ರಾಜಭವನ ಇವತ್ತು ಏಕಾಏಕಿಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಹರಿಬೇಕನ್ನೋ ಕಾರಣಕ್ಕಾಗಿ ಇವರು ಗೆ ಆದೇಶ ಮಾಡ್ತದಂತಂದ್ರೆ ರಾಜಭವನ ಸಂವಿಧಾನ ರಕ್ಷಣೆಗಾಗಿ ಕೆಲಸ ಮಾಡ್ತಾ ಇಲ್ಲ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷದ ಒಂದು ಕಚೇರಿ ರೀತಿಯಲ್ಲಿ ರಾಜಭವನ ಕೆಲಸ ಮಾಡ್ತಾ ಅಂತ ಗೊತ್ತಾಗಿದೆ ಹಾಗಾಗಿ ರಾಜ್ಯ ಸರ್ಕಾರದ ಜೊತೆಗೆ ಶೋಷಿತ ಧನ್ವನಿತ ಸಮುದಾಯಗಳು ಜೊತೆಗಿದ್ದಾವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾವೆಲ್ಲರೂ ಕೂಡ ಇದ್ದೇವೆ ಯಾವ ಕಾರಣಕ್ಕೂ ಸಿದ್ದರಾಮಯ್ಯ ತೊಂದರೆ ಕೊಡಬಾರ್ದು ಸಿದ್ದರಾಮಯ್ಯ ತೊಂದರೆ ಕೊಟ್ಟರೆ ನಾವು ಸುಮ್ಮನೆ ಇರೋದಿಲ್ಲ ಕಾರಣಕ್ಕಾಗಿ ತೀರ್ಮಾನ ಮಾಡಿ ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿನ ರಾಜಭವನ ಚಲೋ ರಾಜಭವನ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಈ ಮುತ್ತಿಗೆ ಕಾರ್ಯಕ್ರಮಕ್ಕೆ ಗುಲ್ಬರ್ಗ ವಿಭಾಗದ ಜನ ಸಮುದಾಯಗಳು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗ ಇದರಲ್ಲಿ ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತ ವಿನಂತಿಯನ್ನು ಮಾಡ್ತೇವೆ ಇದರ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನಗಳನ್ನು ಸೇರೋದಕ್ಕೆ ತಯಾರಿ ಮಾಡ್ಕೊಂಡಿದ್ದೇವೆ ಇಡೀ ರಾಜ್ಯದ ನಮ್ಮ ಮುಖಂಡತ್ವ ಇಡೀ ರಾಜ್ಯ ವ್ಯಾಪಿ ಪ್ರವಾಸ ಮಾಡಿ ಜನರನ್ನು ಜಾಗೃತಿಗೊಳಿಸುವಂತ ಕೆಲಸವನ್ನು ಮಾಡ್ತಾ ಸಂಚಾಲಕರು ಸಮುದಾಯಗಳು ಎಸ್ ಸಮುದಾಯಗಳು ಏನಿದೆ ಈ ರಾಜ್ಯದಲ್ಲಿ ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳು ಈ ಸಮುದಾಯಗಳಿಗೆ ಶಿಕ್ಷಣದಿಂದ ಸಾಮಾಜಿಕ ನ್ಯಾಯದಿಂದ ಮತ್ತು ಆರ್ಥಿಕತೆಯಿಂದ ವಂಚಿತರಾಗಿದ್ದರು ಈ ಸಮುದಾಯ ಈ ಸಮುದಾಯಗಳನ್ನ ಅದರಿಂದ ಮುಕ್ತಿಗೊಳಿಸಿದ್ದು ನಮ್ಮ ಸಂವಿಧಾನ ಈ ಸಂವಿಧಾನವನ್ನ ಸಂವಿಧಾನದ ಪರ ಯಾರಾದರೂ ಒಬ್ಬ ರಾಜಕಾರಣಿ ಏನು ಧ್ವನಿಯಿಂದ ಮಾತಾಡ್ತಾ ಇದ್ರೆ ಅದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ರಕ್ಷಣೆ ಮಾಡಕ್ಕೋಸ್ಕರ ಅವರು ಸಂವಿಧಾನವನ್ನು ರಕ್ಷಣೆ ಅದನ್ನ ಸಹಿಸಲಾರ್ದ ಈ ಕೆಲವು ಕೋಮವಾದಿ ಪಕ್ಷಗಳೇನಿದೆ ಕೋಮವಾದಿ ಪಕ್ಷಗಳೇನಿದೆ ಅದನ್ನ ಸಹಿಸಲಾರದೆ ಇವತ್ತು ಒಂದು ಷಡ್ಯಂತ್ರ ಮಾಡಿ ಇತರ ಒಂದು ಹಿಂದುಳಿದ ಸಮುದಾಯದ ಒಬ್ಬ ಧೀಮಂತ ನಾಯಕನ್ನ ಇಳಿಸಬೇಕು ಅನ್ನೋ ಒಂದು ಷಡ್ಯಂತ್ರವನ್ನ ರಾಜ್ಯಪಾಲರ ಮುಖಾಂತರ ರಾಜ್ಯಪಾಲರ ಮುಖಾಂತರ ಬರ್ತಾ ಇದ್ದಾರೆ ನಾವು ತೀವ್ರವಾಗಿ ಖಂಡಿಸ್ತೀವಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಲಕ್ಷ ಲಕ್ಷ ಜನ ಬೆಂಗಳೂರಲ್ಲಿ ಸೇರಿ ಇದ್ರ ಬಗ್ಗೆ ಒಂದು ದೊಡ್ಡ ಒಂದು ರಾಜಭವನ ಚಲೋ ಅನ್ನ ಒಂದು ಆಂದೋಲನವನ್ನು ಶುರು ಮಾಡಿ ಆದರ್ ಶೆಲ್ಲಪ್ಪ ಸ್ವಚ್ಛ ಸಮುದಾಯಗಳ ಬಹುಟ ಸಂಚಾಲಕ